ಅರಸೀಕೇರೆ ಎಂಬ ಹಳ್ಳಿಯಲ್ಲಿ ಒಬ್ಬ ರೈತ ತನ್ನ ಹೆಂಡತಿಯೊಂದಿಗೆ ವಾಸವಾಗಿದ್ದ ಅವನಿಗೆ ಸ್ವಲ್ಪ ಜಮೀನಿತ್ತು ಆ ಜಮೀನಿನಿಂದ ಅವನ ಹಾಗೂ ಅವನ ಹೆಂಡತಿಯ ಉದರ ಪೋಷಣೆಯಾಗುತ್ತಿತ್ತು ಆದರೆ ಅದರಿಂದ ರೈತ ಸಂತುಷ್ಟನಾಗಿರಲಿಲ್ಲ ಅವನಿಗೆ ಇತರರಂತೆ ತಾನೂ ಧನಿಕನಾಗಬೇಕು ಎಂಬ ಇಚ್ಛೆಯಿತ್ತು ಅದರಿಂದಾಗಿ ಅವನು ಯಾವಾಗಲೂ ದುಃಖಿತನಾಗಿರುತ್ತಿದ್ದ ಒಂದು ದಿನ ರೈತ ತನ್ನ ಹೊಲವನ್ನು ಉತ್ತು ಮನೆಗೆ ಮರಳುತ್ತಿದ್ದ ಬಿಸಿಲು ತುಂಬಾ ಪ್ರಖರವಾಗಿತ್ತು ರೈತನಿಗೆ ತುಂಬಾ ದಣಿವಾಗಿತ್ತು ದಣಿವಾರಿಸಿಕೊಳ್ಳಲು ಅವನು ಒಂದು ದೊಡ್ಡ ಆಲದ ಮರದ ನೆರಳಿಗೆ ಹೋದ ಗಿಡದ ನೆರಳಿಗೆ ಕುಳಿತ ರೈತನಿಗೆ ಗಾಢವಾದ ನಿದ್ದೆ ಆವರಿಸಿತು ಅವನು ಎಷ್ಟು ಹೊತ್ತು ಹಾಗೆ ಮಲಗಿದ್ದನೋ ಅವನಿಗೆ ಎಚ್ಚರವಾದಾಗ ಆಗಲೇ ಸಂಜೆಯಾಗಿ ಬಿಟ್ಟಿತ್ತು ಅವನು ಕಣ್ಣುಜ್ಜಿಕೊಂಡು ಮನೆಗೆ ಹೊರಡಲು ಸಿದ್ಧನಾದ ಆಗ ಅವನಿಗೆ ಒಂದು ಧ್ವನಿ ಕೇಳಿಸಿತು ನಿನಗೆ ಸಂಪತ್ತು ಬೇಕೇ ರೈತ ಸುತ್ತಲೂ ನೋಡಿದ ಆದರೆ ಯಾರೂ ಕಾಣಿಸಲಿಲ್ಲ ಅವನು ತುಂಬಾ ಹೆದರಿದ ಆಗ ಅದೇ ಧ್ವನಿ ಮತ್ತೊಮ್ಮೆ ಕೇಳಿಸಿತು ನಿನಗೆ ಸಂಪತ್ತು ಬೇಕೇ ಎಂದು ಈ ಬಾರಿ ರೈತ ಹೆದರಲಿಲ್ಲ ಬಹುಶಃ ದೇವರೇ ತನ್ನ ಮೇಲೆ ಸಂತುಷ್ಟನಾಗಿ ಈ ಮಾತನ್ನು ಕೇಳುತ್ತಿರಬಹುದೆಂದು ಅವನು ಭಾವಿಸಿದ ಅವನು ತನ್ನ ಧೈರ್ಯವನ್ನು ಒಟ್ಟುಗೂಡಿಸಿ ಹಾ ಬೇಕು ನನಗೆ ಸಾಕಷ್ಟು ಧನ ಬೇಕು ಎಂದು ಹೇಳಿದ ಆಗ ಧ್ವನಿ ಹೇಳಿತು ನೀನು ಈಗ ಮನೆಗೆ ಹೋಗು ಅಲ್ಲಿ ಬಂಗಾರದ ನಾಣ್ಯಗಳಿಂದ ತುಂಬಿದ ಏಳು ಮಡಕೆಗಳು ನಿನಗಾಗಿ ಕಾದಿವೆ ರೈತ ಲಗುಬಗೆಯಿಂದ ತನ್ನ ಮನೆಗೆ ಹೋದ ಅಲ್ಲಿ ನಿಜವಾಗಿಯೂ ಏಳು ಮಡಕೆಗಳಿದ್ದವು ಅವನು ತನ್ನ ಹೆಂದತಿಯನ್ನು ಕರೆದು ಅವಳಿಗೆ ಆ ಮಡಕೆಗಳನ್ನು ತೋರಿಸುತ್ತಾ ಹೇಳಿದ ನೋಡು ದೇವರು ನಮ್ಮ ಇಚ್ಛೆಯನ್ನು ಅರಿದುಕೊಂಡು ಈ ಸಂಪತ್ತನ್ನು ನಮಗೆ ದಯಪಾಲಿಸಿದ್ದಾನೆ ಉತ್ಸಾಹದ ಭರದಲ್ಲಿ ರೈತ ಪ್ರತಿಯೊಂದು ಮಡಕೆಯ ಮೇಲಿನ ಮುಚ್ಚಳವನ್ನು ತೆಗೆದು ನೋಡತೊಡಗಿದ ಆರು ಮಡಕೆಗಳು ಚಿನ್ನದ ನಾಣ್ಯಗಳಿಂದ ಪೂರ್ತಿಯಾಗಿ ತುಂಬಿದ್ದವು ಆದರೆ ಏಳನೆಯ ಮಡಕೆ ಮಾತ್ರ ಅರ್ಧ ತುಂಬಿತ್ತು ಈಗ ರೈತನ ಬಳಿ ಇಡೀ ಜೀವಮಾನ ಸುಖವಾಗಿರುವಷ್ಟು ಸಂಪತ್ತಿತ್ತು ಆದರೂ ರೈತನೂ ಸಂತುಷ್ಟನಾಗಲಿಲ್ಲ ಇನ್ನೊಂದು ಮಡಕೆ ಅರ್ಧ ತುಂಬಿದೆಯಲ್ಲ ಅದನ್ನು ಪೂರ್ತಿ ತುಂಬುವೈತೆ ಮಾಡುವುದು ಹೇಗೆ ಎಂಬ ಚಿಂತೆಗೆ ಅವನು ಒಳಗಾದ ಹೇಗಾದರೂ ಮಾಡಿ ಏಳನೆಯ ಮಡಕೆಯನ್ನು ಚಿನ್ನದಿಂದ ಪೂರ್ತಿಯಾಗಿ ತುಂಬಿಬಿಡಬೇಕೆಂದು ಅವನು ನಿರ್ಧರಿಸಿದ ಗಂಡ ಹೆಂಡತಿ ಇಬ್ಬರೂ ಹಗಲಿರುಳು ದುಡಿದು ಬಂದ ಹಣವನ್ನು ತಮ್ಮ ಜೀವನಕ್ಕೆ ಬಳಸಿಕೊಳ್ಳದೆ ಅದರಿಂದ ಚಿನ್ನ ಖರೀದಿಸಿ ಆ ಮಡಕೆಗೆ ಸುರಿಯತೊಡಗಿದರು ಆ ಪ್ರಯತ್ನದಲ್ಲಿ ಹಲವು ವರ್ಷಗಳೇ ಕಳೆದು ಹೋದವು ಆದಲೇ ಆ ಮಡಕೆ ತುಂಬಲೇ ಇಲ್ಲ ಒಂದು ದಿನ ಒಬ್ಬ ಸಾಧು ಅವರ ಮನೆಗೆ ಬಂದ ರೈತ ದಂಪತಿ ಚಿಂತಿತರಾಗಿರುವುದನ್ನು ಕಂಡು ಏಕೆ ಎಳನೇ ಮಡಕೆ ಇನ್ನು ತುಂಬಲಿಲ್ಲವೇ ಎಂದು ಕೇಳಿದ ಅವನ ಮಾತನ್ನು ಕೇಳಿದ ರೈತ ದಂಪತಿಗೆ ತುಂಬಾ ಆಶ್ಚರ್ಯವಾಯಿತು ಈ ವಿಷಯ ಸಾಧುವಿಗೆ ತಿಳಿದದ್ದು ಹೇಗೆ ಎಂದು ಅವರು ಯೋಚಿಸತೊಡಗಿದರು ಅವರ ಮನಸ್ಸಿನ ಇಂಗಿತವನ್ನರಿತ ಸಾಧು ಹೇಳಿದ ನನಗೆ ಈ ವಿಷಯ ಹೇಗೆ ತಿಳಿಯಿತು ಎಂದು ನಿಮಗೆ ಆಶ್ಚರ್ಯವಾಗಿರಬಹುದಲ್ಲವೇ ಆ ಮಡಕೆಗಳನ್ನು ನಿಮಗೆ ನೀಡಿದವನೇ ನಾನು ಆ ಏಳನೆಯ ಮಡಕೆ ಇದೆಯಲ್ಲ ಅದು ಆಸೆಯ ಮಡಕೆ ಮಾನವನ ಆಸೆಗೆ ಕೊನೆ ಎಂಬುದೇ ಇಲ್ಲ ಆದ್ದರಿಂದ ಆ ಮಡಕೆ ಎಂದೂ ತುಂಬುವುದೇ ಇಲ್ಲ ನೀವು ನಿಮಗೆ ದೊರೆತ ಸಂಪತ್ತಿನಿಂದ ಸುಖವಾಗಿರುವುದನ್ನು ಬಿಟ್ಟು ಆ ಆಸೆಯ ಮಡಕೆಯನ್ನು ತುಂಬಿಸಲು ಹೋಗಿ ನಿಮ್ಮ ಜೀವನವನ್ನು ವೃಥ ಹಾಳು ಮಾಡಿಕೊಂಡಿರಿ ಆಸೆಯೆಂಬುದು ಮನುಷ್ಯನ ಮನಸ್ಸನ್ನು ವ್ಯಾಕುಲಗೊಳಿಸಿ ಅವನ ನೆಮ್ಮದಿಯನ್ನು ಹಾಳು ಮಾಡುತ್ತದೆ ತನ್ನ ಆಸೆಪೂರ್ಣವಾಗದೆ ಮಾನವ ಈ ಲೋಕವನ್ನು ತ್ಯಜಿಸುತ್ತಾನೆ ಆದ್ದರಿಂದ ನಾವು ನೆಮ್ಮದಿಯಾಗಿರನು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ಬಯಸಬೇಕು ಇಷ್ಟು ಹೇಳಿ ಆ ಸಾಧು ಅಲ್ಲಿಂದ ಹೊರಟು ಹೋದ ಸಾಧು ಹೊರಟು ಹೋದ ಕೂಡಲೇ ಏಳು ಮಡಕೆಗಳು ಕೂಡ ಮಾಯವಾದವು ಆಗ ರೈತ ದಂಪತಿಗಳು ತಾವು ಮಾಡಿದ ತಪ್ಪಿಗಾಗಿ ಪಶ್ಚಾತ್ತಾಪ ಏಳನೆಯ ಮಡಕೆಯನ್ನು ತುಂಬಿಸಲು ತಾವು ಖರ್ಚು ಮಾಡಿದಷ್ಟು ಸಮಯವನ್ನು ದೈವಕೃಪೆ ಪಡೆಯಲು ವ್ಯಯಸಿದ್ದರೆ ತಮ್ಮ ಜೀವನ ಪಾವನವಾಗುತ್ತಿತ್ತು ಎಂದು ಅವರಿಗೆ ಅನಿಸಿತು ನೀತಿ ರೈತ ದಂಪತಿಯಂತೆ ಜೀವನವನ್ನು ಕೇವಲ ಹಣ ಗಳಿಸುವುದರಲ್ಲಿ ಕುಟುಂಬದವರ ಅವಶ್ಯಕತೆಗಳನ್ನು ಪೂರೈಸುವುದರಲ್ಲಿ ಕಳೆಯಬೇಡಿ ಭಗವಂತನ ಕೃಪೆಗಾಗಿ ಸ್ವಲ್ಪ ಸಮಯ ಮೀಸಲಿಡಿ